ಶ್ರೀ ಶಂಕರಲಿಂಗ ಮಠ ಹಿರೇಮನ್ನಾಪುರ ಗ್ರಾಮದಲ್ಲಿ ದಿನಾಂಕ 7/9/2025 ಭಾನುವಾರ 5ನೇ ದಿನದಂದು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಶಂಕರಲಿಂಗ ಗುರುವರ್ಯರ 41ನೇ ಪುಣ್ಯತಿಥಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಸತತ 11 ದಿನಗಳವರೆಗೆ ನಿತ್ಯವೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಿವೆ. ಮುಂಜಾನೆ ಶ್ರೀಗುರು ಶಂಕರಲಿಂಗೇಶ್ವರ ಗುರುವರ್ಯರ ಮೂರ್ತಿಗೆ ಮಹಾರುದ್ರಾಭಿಷೇಕ, ನಂತರ ಪೂಜೆ ಅಲಂಕಾರ ಮಾಡಲಾಯಿತು. ಸಾಯಂಕಾಲ 6 ಗಂಟೆಗೆ ಪುರಾಣ ಕಾರ್ಯಕ್ರಮ ಪ್ರಾರಂಭವಾಯಿತು. ಶಿವಾನಂದ್ ಹಿರೇಮಠ್, ಶಿಕ್ಷಕರು, ಹಿರೇಮನ್ನಾಪುರ ಇವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. 5ನೇ ದಿನದ ಜಾತ್ರೆಯ ಅಂಗವಾಗಿ ಪುರಾಣದ ಧರ್ಮಸಭೆಯ ಉದ್ಘಾಟನೆಯನ್ನು ಶ್ರೀ ಶೇಖರಯ್ಯ ಸ್ವಾಮಿಗಳು, ಅಡವಿ ಸಿದ್ದೇಶ್ವರ ಮಠ, ಮುರುಕುಂಬಿ ಹಾಗೂ ಶ್ರೀ ವರಮಪ್ಪ ಜನವರು ಹಾಗೂ ಆರ್ಬಿ ಪಾಟೀಲ್, ಹೈಕೋರ್ಟ್ ವಕೀಲರು, ಬೆಂಗಳೂರು ಇವರು ಸಸಿಗೆ ನೀರು ಹಾಕುವುದರ ಮೂಲಕ ನೆರವೇರಿಸಿದರು. ಇದೇ ವೇಳೆ ಶ್ರೀ ಗುರುಶಂಕರಲಿಂಗಮಠ ಹಿರೇಮನ್ನಾಪುರದ ಗೌರವಾಧ್ಯಕ್ಷರಾದ ಹಾಗೂ ಧರ್ಮಾಧಿಕಾರಿಗಳಾದ ಬಾಲಚಂದ್ರಪ್ಪನವರನ್ನು ಶ್ರೀ ಅಡವಿ ಸಿದ್ದೇಶ್ವರ ಮಠದಿಂದ ಗೌರವಿಸಿ ಸನ್ಮಾನಿಸಲಾಯಿತು ಹಾಗೂ ಶಿವಶಂಕರ್ ಅವರ ಜನ್ಮದಿನವನ್ನು ಆಚರಿಸಿ ಶುಭ ಹಾರೈಸಲಾಯಿತು. ವರ್ಷಾನುಗಟ್ಟಲೆ ಪ್ರತಿದಿನ ಮೂಲಮಠದಲ್ಲಿ ಸ್ವಚ್ಛ ಮಾಡುವ ಕಾಯಕ ಮಾಡಿರುವ ಶ್ರೀಮತಿ ಹುಸೀನ್ ಬಿ ಬುರುಬುರಿ, ಹಿರೇಮನ್ನಾಪುರ ಇವರ ಸೇವೆಯನ್ನು ಗುರುತಿಸಿ ಶ್ರೀಮಠದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮ ಮುಗಿದ ನಂತರ ಸರ್ವರಿಗೂ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಭೀಮ್ಸೇನ್ ರಾವ್ ಕುಲಕರ್ಣಿ, GM News Kushtagi.